ಗುರುಗಳೇ, ಈಗ ಸಾಧನೆಗಳು ಮಾಡೋರು ಭಕ್ತಿ ಜೊತೆಯಲ್ಲಿ ಸಾಧನೆಗಳು ಮಾಡೋದು, ಇನ್ನು ಕೆಲವರು ಭಕ್ತಿ ಇಲ್ದಂಗೆ ಸಾಧನೆಗಳು ಮಾಡೋದು, ಈ ಒಂದು ವ್ಯತ್ಯಾಸ ತುಂಬ ಗೊಂದಲ ಐತೆ. ಅವರು ಕೂಡ ಸಾಧನೆಗಳು ಮಾಡ್ಬೋದು, ಇವರು ಕೂಡ ಸಾಧನೆಗಳು ಮಾಡ್ಬೋದು. ಅದು ಒಂದು ದಾರಿ, ಇದು ಒಂದು ದಾರಿ, ಈ ಥರ ವ್ಯತ್ಯಾಸಗಳು ಇದೆ. ಇವುಗಳ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಈಗ ನೋಡ್ರಿ, ಯೋಗ ಮಾರ್ಗನ ಬೇರೆ, ಭಕ್ತಿ ಮಾರ್ಗನ ಬೇರೆ.
ಹ್ಞೂ.
ಎರಡೂ ದಾರಿನೂ ಏನಪ್ಪ ಅಂದ್ರೆ ಅಲ್ಲಿಗೆ ತೊಗೊಂಡೋಗಿ ಬಿಡ್ತಾವೆ.
ಹಾಂ.
ಕೆಲವ್ರು ಏನೈತಿ, ಇದನ್ನು ಯೋಗ ಮಾಡ್ತಿರ್ತಾರೆ.
ಹ್ಞೂ.
ಯೋಗದೊಳಗೆ ಮತ್ತೆ ಎರಡು ಬರ್ತಾವೆ, ಒಂದು ಧ್ಯಾನ, ಒಂದು ಯೋಗ.
ಹ್ಞೂ.
ಜೀವಾತ್ಮನಿಂದ ಪರಮಾತ್ಮ ಆಗುವಂಥದ್ದು ಧ್ಯಾನದಿಂದನ ಆಕೈತಿ, ಯೋಗದಿಂದನ ಆಗತ್ತೆ.
ಹ್ಞೂ.
ಮತ್ತು ಯೋಗಾಸನ ಬೇರೆ ಅದ್ರಾಗ.
ಹೌದು. ಹ್ಞೂ.
ಇದು ಕಸರತ್ತಿದು.
ಹ್ಞೂ.
ಯೋಗಾಸನ ಮಾಡೋದು ಕಲ್ತು ಗುಟ್ಲೆ ಅವ ಯೋಗಿ ಅಲ್ಲ.
ದೇಹ ದಂಡಿಸೋದು ಬೇರೆ.
ಯೋಗ ಹೇಳೋವಂಥ ಟೀಚರ್ ಅಷ್ಟೇ.
ಹ್ಞೂ.
ಆ ಯೋಗಾಸನ ಕಲ್ಸಾವ ಶರೀರ ಏನಪ್ಪ ಅಂದ್ರೆ ಆರೋಗ್ಯದಿಂದ ಇರಲಿ ಅಂತೇಳಿ.
ಹೌದು.
ಯೋಗಿ ಲೆಕ್ಕಕ್ಕೆ ಬರಂಗಿಲ್ಲ ಅದು.
ಹ್ಞೂ.
ಅಲ್ಲಿ
ಹ್ಞೂ.
ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಯೋಗ ಸಾಧನೆ ಮಾಡ್ತಿರ್ತಾರೆ, ಭಕ್ತಿ ಮಾಡಂಗಿಲ್ಲ.
ಹ್ಞೂ.
ಅದೇನು ಅಂತಂದ್ರೆ ನಮಗೆ ಕುಂಡಲಿನಿ ಜಾಗೃತಿ ಮಾಡುವಂಥ ದಾರಿ ಗೊತ್ತಾಗ್ಬಿಟ್ಟತ್ತೆ.
ಹ್ಞೂ. ಹಾಂ.
ಇದು ಗೊತ್ತಾದ ಮ್ಯಾಗ ಇನ್ಯಾಕೆ ಯೋಗ ಇದನ್ನು ಪೂಜಾ ಪುನಸ್ಕಾರ ಮಾಡ್ಬೇಕು, ಅವೆಲ್ಲ ಕೆಳಗಿನ ಮಾರ್ಗ
ಹ್ಞೂ. ಓಕೆ.
ಅಂತ ಹೇಳ್ತಾರೆ.
ಹ್ಞೂ.
ಇನ್ನು ಕೆಲವ್ರು ಏನು ಹೇಳ್ತಾರೆ ಅಂದ್ರೆ ಈಗ ಪೂಜೆ ಮಾಡೋದಕ್ಕಿಂತ ಒಂದು 100 ಪಾಲು ಹೆಚ್ಚು
ಹ್ಞೂ.
ನಾಮಸ್ಮರಣೆ ಜಪ, ಅದಕ್ಕಿಂತ 100 ಪಾಲು ಹೆಚ್ಚು ತಪ, ಅದಕ್ಕಿಂತ 100 ಪಾಲು ಹೆಚ್ಚು ಧ್ಯಾನ, ಅದಕ್ಕಿಂತ 100 ಪಾಲು ಹೆಚ್ಚು ಯೋಗ, ಅದಕ್ಕಿಂತ 100 ಪಾಲು ಹೆಚ್ಚು ಯಾವುದಪ್ಪ ಅಂದ್ರೆ ಸಮಾಧಿ ಸ್ಥಿತಿ ಒಳಗೆ ಹೋಗಿ ಕುಂದ್ರದು ಅದು ಅಂತ ಹಿಂಗೆ ಗೊತ್ತಿರುತ್ತೆ ಅವ್ರಿಗೆ.
ಹ್ಞೂ. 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 ಹ್ಞೂ.
ಕೆಲವೊಂದು ಪುಸ್ತಕದಾಗ ಓದಿರ್ತಾರೆ.
ಹ್ಞೂ.
ನಾವು ಅವ್ನ ಎಲ್ಲ ಹಂತ ದಾಟಿಕೊಂಡ್ ಬಂದು
ಹ್ಞೂ.
ನಾವು ಏನಪ್ಪ ಅಂದ್ರೆ ಯೋಗ ಸಾಧನೆ ಮಾಡಕತ್ತೀವಿ, ಇನ್ನು ತಳಗಿಂದ ಯಾಕೆ ಕೈ ಹಾಕ್ಬೇಕು ಅಂತಂದ್ರೆ ಅಂತಾರೆ ಅವರು.
ಹ್ಞೂ. ಹ್ಞೂ.
ಅವ್ರಿಗೆ ಗೊತ್ತಿಲ್ಲ ಅದು ಏನಂತ.
ಹೌದು.
ಹಿಂದಿನ ಕಾಲದೊಳಗೆ ದೊಡ್ಡ ದೊಡ್ಡ ಋಷಿಮುನಿಗಳು ಯೋಗ ಸಾಧನೆ ಮಾಡ್ತಿದ್ರು.
ಹ್ಞೂ.
ಅವ್ರು ಮಾಡದೇ ಇರುವಂಥ ಯೋಗ ಎಂತೆಂಥವು ದೊಡ್ಡ ದೊಡ್ಡ ಯೋಗ.
ಹ್ಞೂ.
ಮತ್ತು ಅಷ್ಟೆಲ್ಲ ಯೋಗ ಸಾಧನೆ ಮಾಡೋರು ಸಹಿತ ಲಿಂಗ ಪೂಜೆ ಮಾಡ್ತಿದ್ರು ಅವರು.
ಆದರೂ ಕೂಡ ಅಲ್ಲಿ ಬೇಕಾಗಿತ್ತು ಪೂಜೆ ಅಂತ.
ಸ್ಥಾವರ ಲಿಂಗ ಪೂಜೆ ಮಾಡ್ತಿದ್ರು.
ಹ್ಞೂ.
ಮತ್ತು ಅವ್ರಿಗೆ ನಾವು ಎತ್ತರ ಮಟ್ಟಕ್ಕೆ ಹೋಗಿ ಇದನ್ನು ಮಾಡಬಾರ್ದು ಅಂತಂದು ಮತ್ತು ಅನಿಸ್ಬೋದಿತ್ತಲ್ಲ,
ಹೌದು, ಅವ್ರು ಹಂಗೆ ಮಾಡಿಲ್ಲ.
ಹಂಗೆ ಮಾಡಿಲ್ಲ ಅವರು.
ಹ್ಞೂ.
ಈ ಕಡೆ ಲಿಂಗ ಪೂಜೆನ ಮಾಡ್ತಿದ್ರು, ಆ ಕಡೆ ಯೋಗ ಸಾಧನೆ ಮಾಡ್ತಿದ್ರು.
ಎರಡು ನಡೀತಾ ಇದ್ವು.
ದೊಡ್ಡ ದೊಡ್ಡ ಋಷಿಮುನಿಗಳು.
ಹ್ಞೂ.
ಈಗ ಹೊಸ್ದಾಗಿ ಈಗೇನು ಬಂದಾರ ಒಂದು 400-500 ವರ್ಷದಿಂದ ಇತ್ತಾಗ ಇವ್ರು ನಾವು ಯೋಗ ಸಾಧನೆ ಮಾಡಕತ್ತೀವಿ, ನಮ್ಮ ಕುಂಡ್ಲಿನಿ ಜಾಗೃತ ಆಗಕತ್ತೈತಿ, ಇನ್ನು ನಾವು ಪೂಜೆ ಯಾಕೆ ಮಾಡ್ಬೇಕು, ಕೆಳಗಿನ ಮಾರ್ಗ ಅದು, ಅಜ್ಞಾನಿಗಳು ಮಾಡುವಂಥ ಕೆಲಸ ಅದ ಅಂತ ಹೇಳ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ತಿರುಗ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಅಂದ್ರೆ ಆ ಹಿಂದಿನ ಋಷಿಮುನಿಗಳಿಗಿಂತ ಇವರು ದೊಡ್ಡ ಜ್ಞಾನಿಗಳನ್ನ ಇವರು ಇಲ್ಲ.
ಇಲ್ಲ. ಹ್ಞೂ.
ಅವರಷ್ಟು ಜ್ಞಾನ ಅಂತ ಇವ್ರ ತಲೆಯಾಗ ಮೊದಲ ಇಲ್ಲ.
ಇಲ್ಲ.
ಅದನ್ನು ಅವ್ರು ಮಾಡ್ತಿದ್ರು ಅಂದ್ರೆ ಅದಕ್ಕೊಂದು ಕಾರಣ ಐತಿ.
ಹ್ಞೂ.
ಹಿಂದೆ ಆಗಿ ಹೋದಂಥ ಋಷಿಮುನಿಗಳು, ಯೋಗಿಗಳು, ಸಿದ್ಧ ಪುರುಷರು ಏನದಾರಲ್ಲ, ಅವರಷ್ಟು ಜ್ಞಾನ ಈ ಕಲಿಯುಗದಾಗ ಹುಟ್ಟಿದವ್ರಿಗೆ ಈಗಿನ ಜನ್ರೇಷನಿಗೆ ಇಲ್ಲ.
ಹ್ಞೂ.
ಅವರೆಲ್ಲ ಮೂರ್ಖರಲ್ಲ ಅವರು.
ಹೌದು.
ಯುಗ ಯುಗಾಂತರದಿಂದ ಅದನ್ನು ಮಾಡ್ಕೊಂಬಂದಾರ ಅವರು.
ಹ್ಞೂ.
ಇದನ್ನು ಈ ಟೈಪ್ ಮಾತಾಡಿ ಹಾಳಾಗಿ ಹೋದವ್ರ ಹೆಸರನ್ನ ಇಲ್ಲೇ ಏನಪ್ಪ ಉದಾಹರಣೆ ಕೊಡ್ತೇನೆ.
ಹ್ಞೂ.
ಈ ಟೈಪ್ ಮಾತಾಡಿ ಹಾಳಾಗಿ ಹೋದವ್ರದ್ದು ಉದಾಹರಣೆ ಕೊಡ್ತೇನೆ.
ಹ್ಞೂ. ಓಕೆ.
ಯೋಗ ಅಂತಂದ್ರೆ ಅದೊಂದು ದೊಡ್ಡ ಸಾಮ್ರಾಜ್ಯ, ಅದು ಯೋಗ ಸಾಮ್ರಾಜ್ಯ.
ಹ್ಞೂ. ಹ್ಞೂ. ಹ್ಞೂ.
ಆ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ,
ಹ್ಞೂ.
ಅದನ್ನು ನಮ್ಮ ಕೈವಶ ಮಾಡಿಕೊಂಡ ಅಂತಂದ್ರೆ ಇವ ಯೋಗಿಯಾಗಿ ಅಲ್ಲಿ ಆ ಒಂದು ಸಿಂಹಾಸನ ಇರುತ್ತೆ ಅಲ್ಲಿ, ಎಲ್ಲಿ ನೆತ್ತಿ ಮೇಲೆ ಸಹಸ್ರಾರು ಚಕ್ರದಾಗ ಒಂದು ಸಿಂಹಾಸನ ಇರುತ್ತೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ.
ಆ ಸಿಂಹಾಸನದಾಗ ಅವನು ವಿರಾಜಮಾನ ಆದ ಅಂತಂದ್ರೆ ಅವ ಹೇಳಿದಂಗೆ ಇಡೀ ಜಗತ್ತು ಕೇಳುತ್ತ.
ಓಕೆ.
ಒಬ್ಬ ಮನುಷ್ಯ
ಹ್ಞೂ.
ಹೇಳಿದಂಗೆ ಜಗತ್ತು ಕೇಳ್ತೈತಿ ಅಂತಂದ್ರೆ ಅವ ಏನೈತಿ, ತನ್ನ ಮನಸ್ಸು ಗೆದ್ದಿರ್ತಾನವ, ಅಥವಾ ಹಿಂದಿನ ಜನ್ಮ ಆದ್ರೂ ಮನಸ್ಸು ಗೆದ್ದಿರ್ತಾನೆ.
ಹ್ಞೂ. ಹ್ಞೂ. ಹ್ಞೂ.
ಅದು ಹೆಂಗಂದ್ರೆ ಈ ರಾಜಕಾರಣಿಗಳಿರ್ತಾರೆ, ಇವ್ರು ಹೇಳಿದಂಗೆ ಎಲ್ಲ ರಾಜ್ಯದಾಗಿರೋ ಎಲ್ಲ ಜನ ಕೇಳುತ್ತೆ, ಸ್ವಲ್ಪ ಕೇಳುತ್ತೆ ಸ್ವಲ್ಪ ಕೇಳಲ್ಲ, ಸ್ವಲ್ಪ ಕೇಳುತ್ತೆ ಸ್ವಲ್ಪ ಕೇಳಂಗಿಲ್ಲ.
ಹ್ಞೂ. ಹೌದು. ಹ್ಞೂ. ಹ್ಞೂ.
ಹಿಂಗೆ ಇರ್ತಿರ್ಬೇಕಾದ್ರೆ ಅದು ಯಾಕೆ ಹಂಗೆ ನಡೀತೈತಿ ಅಂದ್ರೆ ಅವ ಪೂರ್ವ ಜನ್ಮದೊಳಗೆ ಏನೋ ಒಂದು ಧ್ಯಾನ ಯೋಗ ಏನೋ ಸಾಧನೆ ಮಾಡಿರ್ತಾನೆ, ಮನಸ್ಸಿನ ಕೂಡ ಹೋರಾಟ ಮಾಡಿರ್ತಾನವ,
ಹ್ಞೂ. ಹ್ಞೂ.
ಸ್ವಲ್ಪ ಮಟ್ಟಿಗೆ ಆ ಮನಸ್ಸಿನ ಮ್ಯಾಗ ಜಯನ ಸಾಧಿಸಿರ್ತಾನೆ.
ಓಕೆ.
ಆದ್ರೆ ಎತ್ತರ ಮಟ್ಟಕ್ಕೆ ಹೋಗಿರಂಗಿಲ್ಲ ಅಂತ ಸತ್ಕರ್ಮನ ಮಾಡಿರ್ತಾನೆ, ಪುಣ್ಯಕರ್ಮ.
ಹ್ಞೂ. ಹ್ಞೂ. ಹ್ಞೂ.
ಈ ಜನ್ಮದೊಳಗೆ ಅವ ಏನಪ್ಪ ಅಂದ್ರೆ ಮಿನಿಸ್ಟರ್ ಆಗುವಂಥ ಯೋಗ ಇರ್ತೈತಿ.
ಓಕೆ.
ಮಿನಿಸ್ಟರ್ ಆಗುವಂಥ ಯೋಗ ಅಂದ್ರೆ ಹಿಂದಿನ ಪೂರ್ವ ಪುಣ್ಯದ ಫಲ ಅದು.
ಹ್ಞೂ.
ಅವ ಹಿಂದಿನ ಜನ್ಮದಾಗ ಮನಸ್ಸನ್ನು ಕೂಡ ಹೋರಾಟ ಮಾಡಿ ಸ್ವಲ್ಪ ಅದನ್ನು ವಶ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿರ್ತಾನಲ್ಲ, ಅವ ಎಷ್ಟು ಪ್ರಮಾಣದೊಳಗೆ ಮನಸ್ಸು ವಶ ಮಾಡ್ಕೊಂಡಿರ್ತಾನೆ ಅಷ್ಟು ಪ್ರಮಾಣದಾಗ ಜನ ಅವನ ಮಾತು ಕೇಳುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಎಷ್ಟು ಅದನ್ನು ಲೂಸ್ ಬಿಟ್ಟಿರ್ತಾನೆ ಅಷ್ಟು ಪ್ರಮಾಣದಾಗ ಜನ ಹೇಳಿದ್ದನ್ನು ಕಿಮ್ಮತ್ತು ಮಾಡಂಗಿಲ್ಲ.
ಹ್ಞೂ
ಅದಕ್ಕೆ ಮೊದಲು ನಾವು ಜಗತ್ತನ್ನು ನಾವು ಹೇಳ್ದಂಗೆ ಕೇಳ್ಕೊಳ್ಳುವಂಗೆ ಮಾಡ್ಕೋಬೇಕು ಅಂತಂದ್ರೆ ಮೊದಲು ನಮ್ಮ ಮನಸ್ಸು ನಾವು ಹೇಳ್ದಂಗೆ ಕೇಳ್ಕೊಳ್ಳುವಂಗೆ ಮಾಡಿಕೊಂಡಾಗ ಹೊರಗಡೆ ಇರುವಂಥ ಜಗತ್ತು ನಾವು ಹೇಳ್ದಂಗೆ ಕೇಳುತ್ತೆ.
ಹ್ಞೂ ಓಕೆ.
ಮನಸ್ಸನ್ನು ಎತ್ತ ಬೇಕತ್ತ ಹರಿಬಿಟ್ಟು ಇದು ಅಷ್ಟು ನಾ ಹೇಳ್ದಂಗೆ ಕೇಳಿ ಅಂತಂದು ಹೊಂಟ್ರ ಅಂತಂದ್ರೆ ಅದು ಲಾಸ್ಟಿಗೆ ಒಂದಿನ ಎಲ್ಲಿಗೆ ಬರ್ತೈತಿ ಅಂತಂದ್ರೆ ಎಲ್ಲರ ಕಡೆಯಿಂದ ನಿಂದ ಮಾಡಿಸ್ಕೊಳ್ಳೋ ಸ್ಥಿತಿ ಬರುತ್ತಾ, ಚೀತು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ವಿವೇಕಾನಂದ್ರ ಹೇಳ್ಯಾರ ಅದನ್ನು.
ಹ್ಞೂ
ಈಗ ಸದ್ಯ ಜಗತ್ತು ಗೆಲ್ಬೇಕು, ನಾವು ಹೇಳ್ದಂಗೆ ಅದು ಕೇಳಬೇಕು ಅಂತಂದ್ರೆ ಮೊದಲ ನಮ್ಮ ಮನಸ್ಸು ನಾವು ಕಟ್ಟೋದು ಕಲಿಬೇಕು.
ಹ್ಞೂ ಹ್ಞೂ
ಇದನ್ನು ಕಟ್ಟೋದಕ್ಕೆ ಸಾಧನ ಅಂತಾರೆ.
ಹ್ಞೂ ಹ್ಞೂ
ಅದನ್ನು ಮಾಡಿದಾಗ ಜನರಿಗೆ ನಾವು ಹೇಳಿದ್ದು ಕೇಳ್ರಿ ಅಂತ ಹೇಳೋದ ಬೇಕಾಗಿಲ್ಲ, ಅವರ ಬರ್ತಾರೆ ಕೇಳಕ್ಕೆ,
ಹ್ಞೂ ಕೇಳ್ತಾರೆ.
ಮತ್ತಿನ್ನೂ
ಹ್ಞೂ
ಇನ್ನೊಂದು ಹಿಂಗೂ ಬರುತ್ತೆ. ಈ ರಾಜಕಾರಣಿ ಹೇಳಂಗೆ ರಾಜಕಾರಣಿಗಳು ಹಿಂದಿನ ಜನ್ಮದಾಗ ಸ್ವಲ್ಪ ಮಾಡಿರ್ತಾರೆ, ಅದಕ್ಕೆ ಅವ್ರದ್ದು ಎಷ್ಟು ನಡೀತಿರುತ್ತೆ,
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಹಂಗೆ ನಡೆಯಲ್ಲ ಅದು.
ಹ್ಞೂ
ಮತ್ತು ಈಗ ಒಬ್ಬ ವಿಜ್ಞಾನಿ ಅದಾನ ಅಂತಂದ್ರೆ ಅವ ಪೂರ್ವ ಜನ್ಮದೊಳಗೆ ಒಬ್ಬ ಯೋಗಿನ ಇರ್ತಾನೆ.
ಹ್ಞೂ
ಅವ ವಿಜ್ಞಾನಮಯ ಕೋಶದ ತನಕ ಬಂದು ಅವ್ನ ಸಾಧನೆ ನಿಂತಿತ್ತಂದ್ರೆ ಅವ ಈ ಜನ್ಮದೊಳಗೆ ಆ ವಿಜ್ಞಾನಮಯ ಕೋಶದೊಳಗೆ ಅವ ಏನೇನು ನೋಡಿರ್ತಾನೆ, ಅದಕ್ಕೆ ಸಂಬಂಧಪಟ್ಟದ್ದು ಅಲ್ಲಿ ಏನೇನು ಕಂಡಿರ್ತಾನೆ, ಅಲ್ಲಿ ಬರ್ತೈತಿ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಯಂತ್ರ ಹೊರಗೆ ಕಂಡು ಹಿಡ್ದಿರ್ತಾನೆ.
ಹ್ಞೂ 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 ಮಾಡ್ತಾನೆ.
ವಿಜ್ಞಾನಮಯ ಕೋಶದೊಳಗೆ ಏನಪ್ಪ ಅಂದ್ರೆ ದೂರದರ್ಶನ ಸಿದ್ಧಿ, ದೂರಶ್ರವಣ ಸಿದ್ಧಿ ಇವು ಬರ್ತಾವೆ.
ಹ್ಞೂ
ಅದ್ರ ತಳಗಿನ ಕೋಶದಾಗ ಬರೋ ಸಿದ್ಧಿ ಬೇರೆ, ಅದ್ರ ತಳಗಿನ ಕೋಶದಾಗ ಬರೋ ಸಿದ್ಧಿ ಬೇರೆ, ಅದ್ರ ಮ್ಯಾಲೆ ಬರೋ ಸಿದ್ಧಿ ಬೇರೆ.
ಹ್ಞೂ ಹ್ಞೂ
ವಿಜ್ಞಾನಮಯ ಕೋಶದೊಳಗೆ ಬರುವಂಥ ಸಿದ್ಧಿಗಳು ಏನೇನದಾವ, ಅದು ಹೆಂಗೆ ಉತ್ಪತ್ತಿ ಆಯ್ತು, ಎಲ್ಲಿಂದ ಬಂತು ಅದನ್ನು ನೋಡ್ತಾನವ.
ಹ್ಞೂ ಹ್ಞೂ
ನೋಡಿ ಅದನ್ನು ಗುರ್ತಿಡೋದು, ಅದನ್ನು ಪ್ರಕಟ ಮಾಡ್ತಾನೆ ಹೊರಗಡೆ.
ಹ್ಞೂ
ಅದ ಮೊಬೈಲ್ ಆತು.
ಓಕೆ.
ಮತ್ತು ಕೆಲವೊಂದು ಟಿವಿಗಳಾದವು, ಒಳಗಿರೋದ ಹೊರಗೆ ಇಟ್ಟ ತೆಗೆದು ವಿಜ್ಞಾನಿ
ಹೌದು. ಹ್ಞೂ ಯಂತ್ರದ ಮುಖಾಂತರ ಬದಲಾಯಿಸಿ ತೋರಿಸ್ದ.
ಹಾಂ ತೋರಿಸ್ಬಿಟ್ಟ.
ಹ್ಞೂ
ಮತ್ತು ಏನೈತಿ, ಡಾಕ್ಟರ್ ಇರ್ತಾರೆ, ಅಲೋಪತಿ ಡಾಕ್ಟ್ರ್, ಅವ್ರದ್ದು ವ್ಯಾಪ್ತಿ ಅನ್ನಮಯ ಕೋಶ ಎಲ್ಲಿ ತನ ಐತೆ ಅಲ್ಲಿ ತನ ಮಾತ್ರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅನ್ನಮಯ ಕೋಶ ದಾಟಿ ಮುಂದೆ ಪ್ರಾಣಮಯ ಕೋಶದೊಳಗೆ ಏನು ನಡೀತಾವ ಅವ್ರಿಗೆ ಗೊತ್ತಾಗಲ್ಲ ಅದು.
ಹ್ಞೂ
ಅದೆಲ್ಲ ಅವ್ರು ಏನಂತಾರೆ ಅಂದ್ರೆ ನಂಬಲ್ಲ ಅವರು, ಯಾಕಂದ್ರೆ ಅವನ ಬುದ್ಧಿ ಆಟ ಇರ್ತೈತಿ, ಅದು ಅಷ್ಟ ಇರುತ್ತೆ, ಅದು ಅಷ್ಟ ಗೊತ್ತಿರುತ್ತೆ ಅವಾಗ.
ನಂಬೋದಿಲ್ಲ. ಸ್ಕ್ಯಾನಿಂಗಲ್ಲಿ ಸಿಗಲ್ಲ ಅದು. ಹ್ಞೂ
ಇನ್ನು ಮನೋಮಯ ಕೋಶದ ತನಕ ಹೋದಂಥ ವ್ಯಕ್ತಿ ಅಲ್ಲಿವರೆಗೂ ಏನು ನಡೀತಾವ ಅಷ್ಟು ಅವು ಗೊತ್ತಾಕವು.
ಹ್ಞೂ
ಹಂಗತೆ ಅವ್ರು ಒಂದೊಂದು ಕೋಶದ ಮೇಲೆ ಜಯ ಸಾಧಿಸಿದಾಗ ಆ ಕೋಶಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ವಿವರ ಅವ್ರಿಗೆ ಗೊತ್ತಿರುತ್ತೆ. ಹಿಂದಿನ ಜನ್ಮ ಆದರೂ ಅವ್ರು ಮಾಡಿರಲಿ, ಇದೇ ಜನ್ಮ ಆದರೂ ಮಾಡಿರಲಿ, ಸಂಪೂರ್ಣ ಮಾಹಿತಿ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಓಕೆ.
ಹಿಂದಿನ ಜನ್ಮ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ ತಾನೇ ಗೊತ್ತಾಗಕತ್ತವು ಕೆಲವೊಂದು ವಿಚಾರ.
ಹ್ಞೂ ಹ್ಞೂ
ಈಗ ಎಲ್ಲೇ ಕುಂತಾಗ ಯಾರೂ ಹೇಳಿರೋದಿಲ್ಲ, ತನ್ನಷ್ಟಕ್ಕೆ ತಾನೇ ಕೆಲವೊಂದು ಗೊತ್ತಾಕವು.
ಹ್ಞೂ ಹ್ಞೂ
ಅದನ್ನು ಹುಡುಕಿ ನೋಡಿದ್ರೆ ಅವು ಕರೆಕ್ಟ್ ಇರ್ತಾವೆ.
ಹೌದು.
ಅದು ಹಂಗ್ಯಾಕ ಅಂದ್ರೆ ಅವು ಹಿಂದಿನ ಜನ್ಮ ಅದನ್ನು ಮಾಡ್ಯಾನ, ಅದಕ್ಕೆ ಅವು ಪ್ರಕೃತಿ ಮೂಲಕವಾಗಿ ತಾನೇ ತಿಳಿತಾವು.
ಹ್ಞೂ ಹ್ಞೂ
ಇದು ಆಗಿ ಎಲ್ಲೇ ಬಿಟ್ಟಿದ್ದು ನಾನು ಹೇಳಕ್ಕೆ.
ಅದೇ ನೀವು ಹೇಳಿದ್ದು ಪೂಜೆಗಳು ಮಾಡಿ ಯೋಗ ಮಾಡೋದು.
ಅದು ಇನ್ನೂ ಹಿಂದಾತು, ಅದಕ್ಕೆ ನನ್ನ ನಂತರ ಒಂದು ಐತಿ ಹೇಳ್ತೇನೆ, ನೆನಪಾತು.
ಹಾಂ.
ಆ ಸಾಧನೆ ಒಳಗೆ ತಮ್ಮ ಮನಸ್ಸು ತಾವು ಏನು ಮಾಡಿರ್ತಾರೆ, ಗೆದ್ದಿರ್ತಾರೆ ಅವರು.
ಹ್ಞೂ.
ಭಕ್ತಿ ಮಾರ್ಗದಿಂದನೂ ಗೆದ್ದಿರ್ತಾರೆ, ಭಕ್ತಿ ಮಾರ್ಗದಿಂದ ಅವನ್ನ ಗೆದ್ದಿರ್ತಾರೆ ಬಿಡು. ಮತ್ತು ಮನಸ್ಸು ಹಿಡ್ಕೊಂಡಲ್ಲ ಅವ್ನು ಗೆಲ್ಲೋದು, ಮನಸ್ಸು ಡೀಲ ಬಿಟ್ಕೊಟ್ಟು ಅವ್ನು ಗೆಲ್ಲಕ್ಕಾಗೋದಿಲ್ಲ.
ಹ್ಞೂ. ಹ್ಞೂ. ಹೌದು.
ಅವನು ಯಾವುದೋ ಒಂದು ಮಾರ್ಗದಿಂದ ಮನಸ್ಸನ್ನು ಕಟ್ಟಿರ್ತಾನೆ.
ಹ್ಞೂ.
ಆ ಕಟ್ಟಿದ ಕಾರಣದಿಂದ ಇಲ್ಲಿ ಏನಾಕೈತಿ ಅಂದ್ರೆ ಹೊರ ಜಗತ್ತಿನೊಳಗೆ ಅದು ಪ್ರಕಟವಾಗಿ ಕಾಣುತ್ತೆ.
ಹ್ಞೂ. ಹೌದು.
ಈಗ ಸತತವಾಗಿ 12 ವರ್ಷದ ತನಕ ನಾವು ಸುಳ್ಳು ಹೇಳಾರ್ದಂಗೆ ಸತ್ಯನ ಹೇಳ್ಯಾವ.
ಹ್ಞೂ.
ಯಾವ ಜಪ ಮಾಡೋದು ಬೇಡ, ತಪ ಮಾಡೋದು ಬೇಡ, ಯೋಗ ಮಾಡೋದು ಬೇಡ, ಧ್ಯಾನ ಮಾಡೋದು ಬೇಡ, ಏನು ಮಾಡೋದು ಬೇಡ, ಒಟ್ಟು ಕರೆ ಹೇಳ್ಬೇಕು.
ಹ್ಞೂ. ಸತ್ಯ ಹೇಳಿದ್ರೆ ಸಾಕು.
ಹಾಂ ಸಾಕು.
ಹ್ಞೂ.
ಇದನ್ನು 12 ವರ್ಷ ಅವ ಪಾಲನೆ ಮಾಡಿದ ಅಂದ್ರೆ 12 ವರ್ಷ ಮುಗಿದ ಮ್ಯಾಗ ಅವ ಏನು ಹೇಳ್ತಾನ ಅವೆಲ್ಲ ಸತ್ಯನ ಹಾಕವು,
ಹ್ಞೂ. ಓಕೆ, ಇದು ಸಿದ್ಧಿ ಆಗಿಬಿಡುತ್ತೆ.
ಸಿದ್ಧಿ ತಾನೇ ಆಗಿಬಿಡುತ್ತದ,
ಅಂದರೆ ಅವನೊಂದು ಸಿದ್ಧಿ ಮಾಡ್ಕೊಂಡಂಗೆ, ಒಂದು ಸಾಧನೆ ಮಾಡ್ಕೊಂಡಂಗೆ ಆಯ್ತಲ್ಲ, 12 ವರ್ಷದ ಒಂದು ಸಾಧನೆನೇ ಆಯಿತು ಅನ್ನೋ ಥರ.
ಆದಂಗೆ ಆತದ.
ಹಾಂ.
ಇನ್ನೂ ಒಂದು ಅಹಿಂಸೆ ಅಂತ ಬರ್ತೈತಿ, ಅಷ್ಟಾಂಗ ಯೋಗದೊಳಗೆ ಬರುವಂಥ ಒಂದು ವಿಧಿವಿಧಾನ ಹೇಳಕತ್ತೀನಿ.
ಹಾಂ. ಹ್ಞೂ.
ಅಹಿಂಸೆ ಅಂತ ಬರ್ತಾ ಅವನು ಸತತವಾಗಿ 12 ವರ್ಷದವರೆಗೂ ಇನ್ನೊಬ್ಬರಿಗೆ ಮನಸ್ಸಿನಿಂದ ಆಗಲಿ, ಮಾತಿನಿಂದ ಆಗಲಿ, ಅಥವಾ ಶರೀರದಿಂದ ಆಗಲಿ ಹಿಂಸೆ ಕೊಟ್ಟಿರಲಿಲ್ಲ ಅಂದ್ರೆ ಅವನು 12 ವರ್ಷ ಮುಗಿದ್ರಾಗ ಅವನಿಗೆ ಅಹಿಂಸಾ ವ್ರತ ಸಂಪೂರ್ಣ ಸಿದ್ಧಿ ಆಗಿಬಿಡುತ್ತೆ.
ಹ್ಞೂ. ಹ್ಞೂ.
ಅವನ ಸಮೀಪ ಯಾವುದೋ ಕ್ರೂರ ಪ್ರಾಣಿ ಬಂದರೂ ಸಹಿತ ಅವನು ಏನು ಮಾಡಲ್ಲ, ಅದು ಶಾಂತ ಆಗಿಬಿಡುತ್ತೆ.
ಸೊ ಇದು ಒಂದು ರೀತಿ ಪ್ರಪಂಚನೇ ಪ್ರಾಣಿ ಪಕ್ಷಿಗಳಲ್ಲೇ ಒಂದು ಏನೋ ಒಂದು ರೀತಿ ಸಿದ್ಧಿ ಸಾಧನೆ ಆಯಿತು ಇಲ್ಲಿ.
ಹಾಂ ಆಗಿಬಿಡುತ್ತ. ಅವನು ಏನು ಮಾಡೋದು ಬೇಡ, ಅಹಿಂಸಾ ವ್ರತ ಒಂದು ಆಚರಣೆ ಮಾಡ್ಕೊಂಡು 12 ವರ್ಷ ಮಾಡಿದ ಅಂತಂದ್ರೆ ಮುಗಿತ.
ಹಾಂ. ಹಾಂ.
ಅವನಲ್ಲಿ ಎಲ್ಲಿ ಹೋದ್ರೂ ಅಲ್ಲಿ ಅಶಾಂತಿ ಇದ್ದ ಜಾಗದಾಗ ಶಾಂತಿ ನೆಲೆಸ್ಬಿಡುತ್ತೆ.
ಸೊ ಆ ವ್ಯಕ್ತಿ ಮೇಲೆ ಇದಾಗುತ್ತೆ.
ಬರೀ ಅದು ಒಂದು ವ್ರತ ಮಾಡಿದಕ್ಕೆ.
ಓಕೆ.
ಇನ್ನು ಅಸ್ತೇಯ ಅಂತ ಇರುತ್ತೆ,
ಹ್ಞೂ.
ಬ್ರಹ್ಮಚರ್ಯ ಪರಿಗ್ರಹ ಹಿಂಗೆ ಬರ್ತಾವೆ.
ಹ್ಞೂ.
ಒಂದೊಂದು ಸಾಧನ ಮಾಡಿದಕ್ಕೆ ಒಂದೊಂದು ಶಕ್ತಿ ತಾನೇ ಬಂದ್ಬಿಡ್ತಾವೆ.
ಹ್ಞೂ.
ವಿಶೇಷವಾಗಿ ಅದನ್ನು ಏನಪ್ಪ ಅಂದ್ರೆ ಉಳ್ದದು ಮತ್ತೊಂದು ಮಾಡುವಂಥದ್ದು ಏನೈತಿ ಅದ್ರ ಅವಶ್ಯಕತೆ ಬೀಳಂಗಿಲ್ಲ. ಒಂದು ಹಿಡ್ಕೊಂಡು 12 ವರ್ಷ ಪೂರ ಮುಗಿಸಿದ್ರೆ ಅದು ಸಿದ್ಧಿ ಆಗಿಬಿಡುತ್ತೆ ಅವ್ರಿಗೆ.
ಹ್ಞೂ. ಹ್ಞೂ.
ಮತ್ತು ಯೋಗಿ ಏನಿರ್ತೈತಲ್ಲ ಆ ಎಲ್ಲ ಅಂಗಗಳನ್ನು ಪರಿಪೂರ್ಣ ಮಾಡ್ಕೊಂಡು 12 ವರ್ಷ ಮುಗಿಸಿರ್ತಾನವ.
ಹ್ಞೂ.
ಮತ್ತು ಅವನಲ್ಲಿ ಎಷ್ಟು ಶಕ್ತಿ ಇರುತ್ತೆ, ಒಂದೊಂದು ಭಾಗಕ್ಕೆ ಇಷ್ಟಿಷ್ಟು ಶಕ್ತಿ ಐತೆ ಅಂದ್ರೆ ಅವನು ಇವ್ನು ನಾವು ಏನು ಬರ್ತಾವಲ್ಲ ಸತ್ಯ, ಅಹಿಂಸೆ, ಬ್ರಹ್ಮಚರ್ಯ, ಪರಿಗ್ರಹ ಇವೆಲ್ಲ ಏನು ಬರ್ತಾವೋ ಯಮ ನಿಯಮ ಮುಂದೆ ಪ್ರಾಣಾಯಾಮ ಪ್ರತ್ಯಾಹಾರ ಅಷ್ಟು 8 ಭಾಗನೂ ಪೂರ ಮುಗಿಸಿರ್ತಾನೆ ಅಂದ್ಮ್ಯಾಗ ಅವನಲ್ಲಿ ಶಕ್ತಿ ಹೆಂಗಿರುತ್ತೆ ಅದನ್ನು ಲೆಕ್ಕ ಹಾಕಕ್ಕೆ ಆಗೋದಿಲ್ಲ.
ಹೌದು. ಹ್ಞೂ. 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 ಹೌದು. ಇನ್ನೂ ಇನ್ನೂ ಹೆಚ್ಚಿನ ಮಟ್ಟದ್ದು. ಹ್ಞೂ.
ಹಿಂಗಿರ್ತಿರ್ಬೇಕಾದ್ರೆ ಇವು ಒಂದೊಂದು ಸಣ್ಣ ವ್ರತ ಇವು.
ಹ್ಞೂ.
ಈ ವ್ರತ ಮಾಡಿದ ಮನುಷ್ಯಾಗ ಇಷ್ಟು ತಾಕತ್ತಿರ್ತೈತಿ ಅಂದಮೇಲೆ ಈ ಮನಸ್ಸು ಗೆಲ್ಲುವಂಥದ್ದು ಐತಲ್ಲ, ಇದು ಒಂದು ಸಾಧನ.
ಹ್ಞೂ. ಹ್ಞೂ. ಹ್ಞೂ.
ಇದನ್ನು ಗೆದ್ದಾಗ ಅದು ಹಂಗಾಗತ್ತೆ,
ಆಟೋಮೆಟಿಕ್ ಆಗಿಬಿಡುತ್ತೆ.
ಎಲ್ಲ ಆಕತ್ತೆ.
ಹ್ಞೂ
ಅದನ್ನು ಗೆದ್ದಿಲ್ಲ ಅಂದಾಗ ಏನೂ ಆಗೋದಿಲ್ಲ.
ಹ್ಞೂ
ಈಗ ಒಬ್ಬ MLA ಅದನ್ನು ನಾವು ಹೇಳಿದಂಗೆ ನಡೆಯಕತೈತೆ ಅಂದ್ರೆ ಹಿಂದಿನ ಜನ್ಮ ಸ್ವಲ್ಪ ಹೋರಾಟ ಮಾಡಿರ್ತಾನೆ ಅದನ್ನು ಗೆಲ್ಲೋದಕ್ಕಾಗಿ.
ಹ್ಞೂ ಹ್ಞೂ
ಅದಕ್ಕೆ ಅಷ್ಟು ಮಂದಿ ಅವ ಬಂದು ಅಂದ್ಬಿಟ್ಲೇನ MLA ಸಾಹೇಬರು ಬಂದ್ರು ಅಂತೇಳಿ ಹಾರ ತುರ ಹಿಡ್ಕೊಂಡು ನಿಂದಿರ್ತಾರೆ, ಊರಾಗ ನಿಂತಿರ್ತಾರಲ್ಲ.
ಹ್ಞೂ ಹ್ಞೂ ಗೌರವ ಕೊಡ್ತಾರೆ. ಹೌದು ಹೌದು.
ಅದು ಎದಕ್ಕೆ ಅಂದ್ರೆ ಆ ಮನುಷ್ಯನ ಹೋರಾಟ ಮಾಡಿದ ಕಾರಣಕ್ಕೆ.
ಯಾವುದೋ ಒಂದು ಜನ್ಮದಲ್ಲಿ ಐತೆ ಅದು.
ಹಿಂದಿನ ಜನ್ಮನ, ಯಾವುದೋ ಒಂದು ಜನ್ಮನ ಹಿಂದಿನ ಜನ್ಮನ.
ಹ್ಞೂ ಆದ್ರೆ ಹಿಂದಿನ ಜನ್ಮನೇ. ಹ್ಞೂ
ಈ ಜನ್ಮದಾಗ ಮನಸ್ಸು ಅವ ಡೀಲ ಬಿಟ್ಬಿಟ್ಟಾನ, ಏನು ಬೇಕಾದ್ರೂ ಮಾಡಕತ್ತೇನಿಲ್ಲ.
ಹ್ಞೂ ಹೌದು.
ಮುಂದಿನ ಜನ್ಮದಾಗ ಈಗ ಮನುಷ್ಯನ ಗುಲಾಮ ಆಗ್ಯಾನ ಅಂದ್ರೆ ಬರೋ ಜನ್ಮದಾಗ ಜನರು ಯಾರು ಅವನ ಮಾತಿಗೆ ಮಾನ್ಯತೆ ಕೊಡಂಗಿಲ್ಲ, ಯಾರು ಏನು ಹೇಳಿದ್ರು ಕೇಳಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಯೋಗ ಸಿದ್ಧಾಂತ ಹೇಳುತ್ತೆ.